ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಬೆಳೆಯ ವಿಸ್ತೀರ್ಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾದಂತೆ ಬೆಳೆಗೆ ಹೊಸ ಕೀಟ ಮತ್ತು ರೋಗದ ಬಾಧೆಯು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಇವತ್ತಿನ ತೋಟದ ಭೇಟಿಯ ಸಂದರ್ಭದಲ್ಲಿ ನಮಗೆ ಕಂಡು ಬಂದಿದ್ದು ರುಗೋಸ್ ಸುರುಳಿಯಾಕಾರದ ಬಿಳಿ ನೊಣದ ಹಾವಳಿಗೆ ತುತ್ತಾದ ಈ ಐದು ಎಕರೆಯ ಅಡಿಕೆ ತೋಟ. ಈ ಕೀಟದ ಹಾವಳಿ ಮುಂಚೆ ತೆಂಗು ಮತ್ತು ಬಾಳೆ ಬೆಳೆಗಳಲ್ಲಿ ಇದರ ತೀವ್ರತೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬಂದಿದೆ. ಈಗ ಇದರ ಪಯಣ ಅಡಿಕೆ ಬೆಳೆಯತ್ತ ಸಾಗಿದೆ. ಪ್ರಮುಖವಾಗಿ ಐದು ವರ್ಷದ ಒಳಗೆ ಇರುವ ತೋಟಗಳಲ್ಲಿ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹರಡುತ್ತಿದೆ. ಈ ಒಂದು ರೂಗೋಸ್ ಸುರುಳಿಯಾಕಾರದ ಬಿಳಿ ನೊಣದ ಲಕ್ಷಣಗಳು: ಎಲೆಯ ಕೆಳಭಾಗದಲ್ಲಿ ಬಿಳಿ ಮೊಟ್ಟೆಯ ಸುರುಳಿಗಳು ಬಿಳಿ ರೂಪದ ಲಕ್ಷಣ ಕಂಡುಬಂದು ಸತತವಾಗಿ ಕೆಳಗಿನ ಭಾಗದಿಂದ ಗಿಡದ ರಸ ಹೀರಿಕೊಳ್ಳುತ್ತವೆ. ರಸ ಹೀರಿಕೊಂಡಿರುವ ಭಾಗದಲ್ಲಿ ಅಂಟಿನಂತಹ ಸಿಹಿ ದ್ರವ ಸ್ರವಿಸುತ್ತಿರುವುದು ಕಂಡುಬರುತ್ತದೆ. ಎಲೆಯ ಮೇಲ್ಭಾಗದಲ್ಲಿ ಕಪ್ಪು ಮಸಿ ಅಂಚು ಬೆಳವಣಿಗೆ ಕಂಡುಬರುತ್ತದೆ. ಇದರಿಂದ ಎಲೆಗಳ ಆಹಾರ ತಯಾರಿಕೆ ಕುಂಠಿತಗೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಸ್ಥಗಿತಗೊಂಡು ಮುಂದೆ ಬರುವ ಇಳುವರಿಯ ಮೇಲೆ ಪರೋಕ್ಷವಾಗಿ ಪರಿಣಾಮ ಬೀಳುತ್ತದೆ. ಹಲವಾರು ರೈತರು, ಸರ್, ನಮ್ಮ ಅಡಿಕೆ ತೋಟಗಳಿಗೆ ನುಸಿ ಇದೆ, ಕಪ್ಪು ರೀತಿಯ ಎಲೆಯ ಮೇಲೆ ಕಾಣುತ್ತಿರುವ ವಿಚಾರ ಗಮನಕ್ಕೆ ತಂದಿದ್ದೀರಾ, ಇದನ್ನು ಸರಿಯಾಗಿ ಡಯಾಗ್ನೋಸಿಸ್ ಮಾಡದೆ ಹತೋಟಿಯ ಕ್ರಮಗಳು ತೆಗೆದುಕೊಳ್ಳುತ್ತಿರುವುದು ವಿಚಾರಕ್ಕೆ ಬಂದಿದೆ. ಇದರ ಲಕ್ಷಣ ಈ ತೋಟಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಮಗೆ ಕಂಡು ಬಂದಿದ್ದು, ಎಲೆಯ ಕೆಳಭಾಗದಲ್ಲಿ ಅಂದರೆ ಗುಂಪು ಗುಂಪಾಗಿ ವಾಸ ಮಾಡುತ್ತಿರುವ ಈ ಬಿಳಿ ನೊಣ ಇಲ್ಲಿ ವೀಕ್ಷಿಸಬಹುದು. ಪ್ರತಿಯೊಂದು ಗಿಡಕ್ಕೆ ಇದರ ಹಾವಳಿಗೆ ತುತ್ತಾಗಿರುವ ಗಿಡಗಳು ಇಲ್ಲಿ ನೋಡಬಹುದು. ಈ ರೀತಿಯ ಲಕ್ಷಣಗಳು ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿರುವುದರಿಂದ ರೈತ ಬಾಂಧವರ ನಿಷ್ಕಾಳಜಿಯಿಂದ ಕೀಟದ ಬಾಧೆ ಈ ತೋಟದಲ್ಲಿ ಹೆಚ್ಚಾಗಿದೆ. ಇದರ ಒಂದು ನಿರ್ವಹಣೆ ಕ್ರಮಗಳು: ರೋಗದ ತೀವ್ರತೆ ಕಡಿಮೆ ಇದ್ದಲ್ಲಿ ನೀಮ್ ಆಯಿಲ್ ಐದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿಕೊಂಡು ಅದರ ಜೊತೆ ಒಂದು ಸಿಲಿಕಾನ್ ಬೇಸ್ಡ್ ಜೆಲ್ಲನ್ನು ಒಂದು ಎಮ್ ಎಲ್ ಪ್ರತಿ ಲೀಟರ್ಗೆ ಬೆರೆಸಿ ಮಿಶ್ರಣ ಮಾಡಿ ಸ್ಪ್ರೇ ಮಾಡಬೇಕು. ಒಂದು ವೇಳೆ ಈ ರೋಗದ ತೀವ್ರತೆ ಹೆಚ್ಚಾದಲ್ಲಿ ಫಿಪ್ರೋನಿಲ್ ಎರಡು ಎಮ್ ಎಲ್ ಪ್ರತಿ ಲೀಟರ್ಗೆ ಅಥವಾ ಡೈಮಿಥೋಯೇಟ್ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಇದರ ಜೊತೆ ಸಿಲಿಕಾನ್ ಬೇಸ್ಡ್ ಗಮ್ಮನ್ನು ಒಂದು ಎಮ್ ಎಲ್ ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಸ್ಪ್ರೇ ಮಾಡಬೇಕಾಗುತ್ತೆ.
ಮುಂಬರುವ ದಿನಗಳಲ್ಲಿ ನಿಮ್ಮ ಅಡಿಕೆ ತೋಟಕ್ಕೆ ಯಾವುದೇ ಕೀಟ ರೋಗದ ಬಾಧೆ ಕಂಡು ಬಂದಲ್ಲಿ ಅಥವಾ ಕಂಡ ತಕ್ಷಣ ಕೃಷಿ ಅಧಿಕಾರಿಗಳಿಗೆ, ತೋಟಗಾರಿಕೆ ಅಧಿಕಾರಿಗಳಿಗೆ ಅಥವಾ ಕೃಷಿ ಸಲಹೆಗಾರರ ಗಮನಕ್ಕೆ ತಂದು ಸೂಕ್ತ ಸಮಯದಲ್ಲಿ ನಿಯಂತ್ರಣ ಕ್ರಮಗಳು ಕೈಗೊಳ್ಳುವುದು ಮುಖ್ಯವಾದದ್ದು. ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ಬೆಳೆ ನಾಟಿ ಮಾಡುವುದು ಮುಖ್ಯವಲ್ಲ, ನಾಟಿ ಮಾಡಿದ ನಂತರ ಆ ಬೆಳೆಗಳು ಸರಿಯಾದ ರೀತಿಯ ಸಂರಕ್ಷಣೆ ಮಾಡುವುದು ಬಹುಮುಖ್ಯವಾಗಿದೆ. ಹಾಗಾಗಿ ಯಾವುದೇ ಒಂದು ಕೀಟ ರೋಗ ಬಂದಾಗ ಸರಿಯಾದ ಸಮಯದಲ್ಲಿ ಸೂಕ್ತವಾದ ಕೀಟನಾಶಕ, ಶಿಲೀಂಧ್ರನಾಶಕ ಸಿಂಪರಣೆ ಮಾಡುವುದು ಬಹಳ ಮುಖ್ಯವಾಗಿದೆ.